Audio Jungle. Audio Jungle.
ವಿದ್ಯಾರ್ಥಿಗಳಿಗೆ ಶಿಕ್ಷಕರು ದಂಡಿಸಿ ನೀಡುವಂತ ಶಿಕ್ಷಣ ಅವರ ಬಾಳಿಗೆ ಬೆಳಕಾಗಲಿದೆ, ಶರಣಗೌಡ ಪಾಟೀಲ್ ಹೇಳಿಕೆ. ವಿದ್ಯಾರ್ಥಿಗಳಿಗೆ ಶಿಕ್ಷಕರು ದಂಡಿಸಿ ನೀಡುವಂತ ಶಿಕ್ಷಣ ಅವರ ಮುಂದೆ ಅವರ ಬಾಳಿಗೆ ಬೆಳಕಾಗಲಿದೆ ಅಂತ ಸರ್ಕಾರಿ ಪ್ರಾಥಮಿಕ ಶಾಲೆಯ ಸಹ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷ ಶರಣಗೌಡ ಪಾಟೀಲ್ ಹೇಳಿದರು. ಅವರು ಕುಕನೂರು ಪಟ್ಟಣದ ವಿನೋಬ ನಗರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕ ಸತೀಶ್ ಮಾಲಿಪಾಟೀಲ್ ಇವರ ವಯೋನಿವೃತ್ತಿಯ ಸನ್ಮಾನ ಹಾಗೂ ಬೀಳ್ಕೊಡುಗೆ ಸಮಾರಂಭದ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಹಿಂದಿನ ಕಾಲದಲ್ಲಿ ಶಿಕ್ಷಕರಿಗೆ ಬಹಳ ಗೌರವವಿತ್ತು. ಶಿಕ್ಷಕರು ಸಮಾಜದಲ್ಲಿ ಯಾವ ರೀತಿ ಬದುಕುತ್ತೇವೆ ಎನ್ನುವುದರ ಮೇಲೆ ಸಮಾಜ ಅವರನ್ನು ಗೌರವಿಸುತ್ತದೆ. ಶಿಕ್ಷಕರಾದವರು ನಿಸ್ವಾರ್ಥ ಸೇವೆಯಿಂದ ಸಮಾಜಕ್ಕೆ ದುಡಿಯಬೇಕು. ಜೀವನದಲ್ಲಿ ಯಾವುದೇ ಕಪ್ಪು ಚುಕ್ಕೆ ಇಲ್ಲದಂತೆ ಬದುಕನ್ನು ನಡೆಸಬೇಕು. ಅದರಂತೆ ನಮ್ಮ ಸತೀಶ್ ಶಿಕ್ಷಕರು ತಮ್ಮ ಜೀವನದುದ್ದಕ್ಕೂ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಸೇವೆ ಸಲ್ಲಿಸುತ್ತಾ ವಿದ್ಯಾರ್ಜನೆ ನೀಡುವ ಮೂಲಕ ಸಮಾಜದಲ್ಲಿ ಕೀರ್ತಿಗೆ ಪಾತ್ರರಾಗಿದ್ದಾರೆ ಅಂತ ಹೇಳಿದರು. ಸತೀಶ್ ಮಾಲಿಪಾಟೀಲ್ ಅವರು ಹಲವಾರು ಕಡೆಗಳಲ್ಲಿ ಸೇವೆ ಸಲ್ಲಿಸುವಾಗ ವಿದ್ಯಾರ್ಥಿಗಳಿಗೆ ಹಾಗೂ ಗ್ರಾಮಸ್ಥರಿಗೆ ನೆಚ್ಚಿನ ಪ್ರೀತಿಯ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಾ ಕೊನೆಗೆ ತಮ್ಮ ಸ್ವಗ್ರಾಮವಾದ ಶಾಲೆಯಿಂದ ನಿವೃತ್ತಿ ಪಡಿತಾ ಇರುವುದು ಸಂತೋಷವನ್ನ ಮೂಡಿಸಿದೆ ಅಂತ ಹೇಳಿದರು. ಈ ಶಿಕ್ಷಕ ದಂಪತಿಗಳ ನಿವೃತ್ತಿ ಜೀವನ ಸುಖಕರವಾಗಿರುವ ಜೊತೆಗೆ ದಂಪತಿಗಳು ಶತಾಯುಷಿಗಳಾಗಿ ಆರೋಗ್ಯಪೂರ್ಣ ಬದುಕನ್ನು ಸಾಗಿಸಲಿ ಅಂತ ಹಾರೈಸಿದ್ದಾರೆ. ನಂತರ ತಾಲೂಕು ನೌಕರ ಸಂಘದ ಅಧ್ಯಕ್ಷ ಮಹೇಶ ಸಬರದ ಮಾತನಾಡಿ, ಶಿಕ್ಷಕ ವೃತ್ತಿ ಎಂದರೆ ಯಾವ ಶಿಕ್ಷಕರು ಶಿಕ್ಷಕರಾಗಿ ಒಂದು ವೃತ್ತಿ ಮಾಡುತ್ತಾರೆ ಅವರು ಶಿಕ್ಷಕರಲ್ಲ, ಮಕ್ಕಳಲ್ಲಿ ಮಕ್ಕಳಾಗಿ ನಡೆಸುವುದು ಶಿಕ್ಷಕ ವೃತ್ತಿಯಾಗಿದೆ ಅಂತ ಹೇಳಿದರು. ಮನುಷ್ಯನ ದೇಹಕ್ಕೆ ನಿವೃತ್ತಿ ಇದೆಯೇ ಹೊರತು ಮನಸ್ಸಿಗೆ ಇಲ್ಲ. ಸತೀಶ್ ಶಿಕ್ಷಕರು ಕ್ರಿಯಾಶೀಲ ವ್ಯಕ್ತಿತ್ವ ಹೊಂದಿದ್ದು ಸೇವೆ ಸಲ್ಲಿಸಿದವರು. ಜೊತೆಗೆ ಅವರು ಶಿಕ್ಷಕ ವೃತ್ತಿಗಿಂತ ಮೊದಲು ಜನಸೇವೆ ಮಾಡಿ ಸಾರ್ವಜನಿಕ ವಲಯದಲ್ಲಿ ಮನ್ನಣೆ ಪಡೆದವರು ಅಂತ ಈ ಸಂದರ್ಭದಲ್ಲಿ ಹೇಳಿದರು. ಶಿಕ್ಷಕರು ಸಮಾಜದಲ್ಲಿ ಮನ್ನಣೆ ಪಡೆಯುವುದು ಸುಲಭದ ಕೆಲಸವಲ್ಲ. ಒಂದು ಕೆಟ್ಟ ಚಟುವಟಿಕೆಯಲ್ಲಿ ತೊಡಗಿಕೊಂಡರೆ ಸಾಕು, ಇಡೀ ಜೀವಮಾನವಿಡೀ ಗಳಿಸಿದ ಗೌರವ ನಶಿಸಿ ಹೋಗುತ್ತದೆ. ಮಾನದಿಂದ ಬದುಕಿಗಾಗಿ ಸನ್ಮಾನಗಳು ಹುಡುಕಿಕೊಂಡು ಬರುವುದು ನಿಶ್ಚಿತ ಅಂತ ಹೇಳಿದರು. ನಂತರ ಹಳೆಯ ವಿದ್ಯಾರ್ಥಿ ಪರಮೇಶ ಪತ್ತಾರ್ ಮಾತನಾಡಿ, ನಾನು ಶಾಲೆ ಕಲಿಯುವಾಗ ಇವರು ಕೊಟ್ಟಂತ ಪೆಟ್ಟು, ಕಠಿಣ ಬೋಧನೆಯಿಂದಾಗಿ ನಾನು ಶಿಕ್ಷಣವಂತನಾಗಿ ಮೌಲಾನಾ ಆಜಾದ್ ಶಾಲಾ ಪ್ರಭಾರಿ ಮುಖ್ಯ ಶಿಕ್ಷಕನಾಗಿದ್ದೇನೆ ಅಂದರೆ ಇಂದು ಈ ಸರ್ಕಾರಿ ಇವರಿಂದ ಒಂದು ನೌಕರಿ ಪಡೆದಂಥ ಭಿಕ್ಷೆಯಾಗಿದೆ. ಶಿಕ್ಷಕರ ಪಾದದ ಧೂಳು ನಮ್ಮ ಹಣೆಗೆ ಇಟ್ಟು ಸ್ಮರಿಸುವ ಸುದೈವ ಇಂದು ನಮಗೆ ಬಂದೊದಗಿದೆ ಅಂತ ಸಂತೋಷವನ್ನು ವ್ಯಕ್ತಪಡಿಸಿದರು. ಇವರಿಂದ ಶಿಕ್ಷಣ ಪಡೆದ ನಮ್ಮ ಸಹಪಾಠಿಗಳು ಇಂದು ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದಾರೆ. ಇದು ನಮಗೆ ಹೆಮ್ಮೆ ಅಂತ ಮೂಡಿಸಿದೆ ಅಂತ ಹೇಳಿದರು.
ಈ ಸಂದರ್ಭದಲ್ಲಿ ಮುಖ್ಯ ಶಿಕ್ಷಕರಾದ ಶರಣಪ್ಪ ಹಿರಿಯಾರ್ವಣಿಕಿ ಮತ್ತು ಎಂಆರ್ ವೀರಣ್ಣ, ಜಿಲ್ಲಾ ದೈಹಿಕ ಶಿಕ್ಷಕ ಸಂಘದ ಅಧ್ಯಕ್ಷ ಉಮೇಶ್ ಕಂಬಳಿ ಮತ್ತು ಪಿಜಿಬಿ ಹುಚ್ಚೀರಪ್ಪ ತಳವಾರ್, ಶಿಕ್ಷಕ ವೀರಣ್ಣ ಮೆಣಸಿನಕಾಯಿ ಮತ್ತು ಈರನಗೌಡ ಪಾಟೀಲ್, ಗೂಡ್ಶಾ ಮಕಂದಾರ್, ಶರಣಪ್ಪ ವೀರಾಪುರ್, ದೊಡ್ಡಬಸಪ್ಪ ಬೂದಗುಂಪಿ, ಶಿವಪ್ಪ ಈಬೇರಿ, ಪೀರ್ಸಾಬ್ ಪದೇದಾರ್ ಮತ್ತು ನಿಂಗಪ್ಪ ಹೈದರಿ, ಸ್ನೇಹಿತ ವಿಠಲ್ ದೇಸಾಯಿ, ಸಹ ಶಿಕ್ಷಕರು ಸೇರಿದಂತೆ ಎಸ್ಡಿಎಂಸಿ ಸರ್ವ ಸದಸ್ಯರು, ಶಿಕ್ಷಕ ವೃಂದ, ಸರ್ವ ಸಂಘದ ಪದಾಧಿಕಾರಿಗಳು, ವಿದ್ಯಾರ್ಥಿಗಳು, ಪಾಲಕರು, ಪೋಷಕರು ಹಾಜರಿದ್ದರು. ವರದಿ ಪಂಚಯ್ಯ ಹಿರೇಮಠ್, ಕೊಪ್ಪಳ.
ತಪ್ಪದೇ ಬರಬೇಕು ಅಂತಕ್ಕಂಥ ಒಂದು ಮಾಡಿಕೊಂಡ ಪ್ರಯುಕ್ತ ನಾನು ಕೂಡ ಏನಪ್ಪ ಅಂತಂದರೆ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನನಗೂ ಒಂದು ಭಾಳ ಖುಷಿ ಅನ್ನಿಸ್ತಾ ಇದೆ. ಪತ್ರಿಕೆಯಲ್ಲಿ ಪ್ರಕಟಿಸಿ ನಾಳೆ ಅವರೊಂದು ಪ್ರಚಾರವನ್ನು ಮಾಡಲಿಕ್ಕೆ ಬಂದಿರತಕ್ಕಂಥ ಆತ್ಮೀಯ ಎಲ್ಲ ನನ್ನ ಮಾಧ್ಯಮದ ಸೋದರರೇ ಮತ್ತು ಮಹೇಶ್ ಸಬ್ರೋದವರು ಹೇಳಿದ ಹಾಗೆ ಖಚಿತ ನಿಶ್ಚಿತ ನೌಕರಿ ಸೇರಬೇಕಾದ್ರೆ ನಮಗೆ ಅದಕ್ಕೂ ಒಂದು ಟೈಮ್ ಇದೆ. ಒಂದೊಂದು ಕೆಟಗರಿಗೆ 33 ವರ್ಷ, 35 ವರ್ಷ, 40 ವರ್ಷ ಹಿಂಗಿದೆ. ಆದರೆ ನಿವೃತ್ತಿಗೆ ಏನಪ್ಪ ಅಂತಂದ್ರೆ 60 ವರ್ಷ ಅಂತಕ್ಕಂಥದ್ದು ಇದು ಕಡ್ಡಾಯ ನಿಶ್ಚಿತ. ಅದಕ್ಕೆ ನಾವು 22ಕ್ಕೆ ಸೇರ್ತೀವೋ, 21 ವರ್ಷಕ್ಕೆ ಸೇರ್ತೀವೋ, ಅಥವಾ 30 ವರ್ಷಕ್ಕೆ ಸೇರ್ತೀವೋ, 35 ವರ್ಷಕ್ಕೆ ಸೇರ್ತೀವೋ ಗೊತ್ತಿಲ್ಲ. ಆದರೆ ನಿವೃತ್ತಿ ಆಗ್ತಕ್ಕಂಥದ್ದು 60 ವರ್ಷಕ್ಕೆ ನಾವು ಕಡ್ಡಾಯವಾಗಿ ಎಲ್ಲರೂ ಸರ್ಕಾರದ ಒಂದು ನಿರ್ದೇಶನದಂತೆ, ಆದೇಶದಂತೆ ನಾವೆಲ್ಲರೂ ಕರ್ನಾಟಕ ಸರ್ಕಾರ ಇರಲಿ, ಕೇಂದ್ರ ಸರ್ಕಾರ ಇರಲಿ, ಭಾರತ ಸರ್ಕಾರ ಇರಲಿ, 60 ವರ್ಷಕ್ಕೆ ಕಡ್ಡಾಯ ಮಾಡಿದೆ. ಹೀಗಾಗಿ ಇವತ್ತಿನ ದಿವಸ ಅವರು ಇನ್ನೂ ಎಷ್ಟು, ಇನ್ನೂ 11 ದಿವಸ ಇದೆ ಅವ್ರದ್ದು. ಇನ್ನೂ ಮನೆತನ ಒಂದು ಇತಿಹಾಸಗಳಿರ್ತಕ್ಕಂಥ ಒಂದು ಮನೆತನ ಅವ್ರದ್ದು. ಅವ್ರ ಬಗ್ಗೆ ನಮ್ಮ ಮಹೇಶ್ ಸಬ್ರದವರು ಅವ್ರ ತಂದೆಯವರಾಗಿರ್ತಕ್ಕಂಥ ಹನುಮಂತರಾವ್ ಅವ್ರ ಬಗ್ಗೆ ಇಲ್ಲಿ ಅವರು ಕೂಡ ಒಬ್ಬ ಈ ಭಾಗದ ಒಬ್ಬ ಒಳ್ಳೆಯ ಪ್ರಭಾವಿ ವ್ಯಕ್ತಿಗಳಾಗಿ ಎಲ್ಲರಿಗೂ ಒಳ್ಳೆಯ ಮನೆತನ ಅಂತಕ್ಕಂಥದ್ದನ್ನು ಹೇಳಿರ್ತಕ್ಕಂಥ ನಮ್ಮ ಮಹೇಶ್ ಸಬ್ರದವರು.
ಮಾರ್ಗದರ್ಶಕ ನಮ್ಮ ಸಬರ ಸರ್ ಇರ್ಬೋದು, ನಮ್ಮ ಮಹೇಶ್ ಬದೋಡಿ ಸರ್ ಇರ್ಬೋದು, ನಮ್ಮ ಗುಡಿಶ ಸರ್ ಇರ್ಬೋದು, ನಮ್ಮ ಮೆಣಸಿಕಿರಣ್ ಸರ್ ಇರ್ಬೋದು, ಅವರೆಲ್ಲ ಒಂದ್ಸಾರಿ ಸಭೆಯೊಳಗೆ ನಮಗೊಂದು ಮಾರ್ಗದರ್ಶನ ಮಾಡಿದ್ರು. ಅಲ್ಪ ನೀವು ಎಲ್ಲ ಕೆಲಸ ಕಾರ್ಯಗಳನ್ನ ಮಾಡ್ತೀರಿ, ಶಿಕ್ಷಕರ ಕೆಲಸ ಕಾರ್ಯಗಳನ್ನ ಯಾವುದು ಬಿಟ್ಟು ಬಿಡ್ಲಾರ್ದೆ ಇಲಾಖೆ ವತಿಯಿಂದ ಏನು ಸಿಗಬೇಕು ಸೌಲಭ್ಯಗಳು ಎಲ್ಲ ಸೌಲಭ್ಯಗಳನ್ನ ಕೊಡಿಸ್ತೀರಿ, ಆದ್ರೆ ನೀವು ಇನ್ನೊಂದು ಕಾರ್ಯ ಮಾಡಬೇಕು ಅಂತೇಳಿ ನಮಗವರು ಒಂದು ಸಭೆಯೊಳಗ ಮಾರ್ಗದರ್ಶನ ಮಾಡಿದ್ರು. ಹೇಳಿ ಸರ್ ಏನದು ಮಾಡೋಣ ಅಂತ ಹೇಳಿದ್ವಿ. ಒಂದು ಸುಮಾರು 5 ವರ್ಷಗಳ ಹಿಂದೆನೇ ಇದು. ಅವ್ರು ಹೇಳಿದ್ರು, ಇಲ್ಲ ನಮ್ಮ ತಾಲೂಕಿನೊಳಗ ಶಿಕ್ಷಕರು ಏನ್ ನಿವೃತ್ತಿ ಆಗ್ತಾರಲ್ಲ, ನಿವೃತ್ತಿ ಆಗ್ತಕ್ಕಂಥ ಶಿಕ್ಷಕರು ಅವರ ಕೊನೆಯ ದಿನಗಳಲ್ಲಿ ನಿವೃತ್ತಿ ಆಗೋದು ಬೇರೆಯ ಪಕ್ಕದ ಶಾಲೆಯವರಿಗೂ ಕೂಡ ಗೊತ್ತಿರೋದಿಲ್ಲ. ಹಾಗೆ ನಿವೃತ್ತಿ ಆಗ್ಬಿಡ್ತಾರೆ. ಯಾಕಂದ್ರೆ ಅವರ ಕೊನೆಯ ದಿನದಂದು ಶಾಲೆಗೆ ಬರ್ತಾರೆ, ಯಥಾವತ್ತಾಗಿ ಶಾಲೆ ಡ್ಯೂಟಿ ಮುಗಿಸ್ತಾರೆ, ಅವ್ರು ತಮ್ಮ ಶಾಲೆ ಮತ್ತೆ ನಿವೃತ್ತಿ ಆದ ಅಂತ ಮನೆಗೆ ಹೋಗ್ಬಿಡ್ತಾರೆ. ಯಾರಿಗೂ ಶಿಕ್ಷಕರಿಗೆ ಗೊತ್ತನಾಗೋದಿಲ್ಲ, ಅವರ ಶಿಷ್ಯ ಬಳಗಕ್ಕೂ ಗೊತ್ತಾಗೋದಿಲ್ಲ, ಅಕ್ಕಪಕ್ಕದ ಮನೆಯವರಿಗೂ ಗೊತ್ತಾಗೋದಿಲ್ಲ, ಗ್ರಾಮಸ್ಥರಿಗೂ ಗೊತ್ತಾಗ್ತಿರ್ಲಿಲ್ಲ. ನೀವು ಯಾಕೆ ನಮ್ಮ ಶಿಕ್ಷಕರನ್ನು ಗೌರವಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ಮಾಡಬಾರದು ಅಂತಕ್ಕಂಥ ಸಲಹೆಯನ್ನು ಕೊಟ್ಟರು. ಸರ್ ಸವಿಸ್ತಾರವಾಗಿ ಹೇಳ್ರಿ ಸರ್, ಏನ್ ಮಾಡೋಣ ಅಂತ. ಇಲ್ಲ, ನೀವು ಯಾವ ಶಿಕ್ಷಕರು ಈ ತಾಲೂಕಿನೊಳಗ ನಿವೃತ್ತಿ ಆಗ್ತಾರೆ ಅವತ್ತಿನ ದಿನಾನೇ ನೀವು ಸಂಘಟನೆ ಎಲ್ಲ ಹಿರಿಯರೆಲ್ಲ ಸೇರ್ಕೊಂಡು, ಪ್ರಮುಖರೆಲ್ಲ ಸೇರ್ಕೊಂಡು, ಶಿಕ್ಷಕರೆಲ್ಲ ಸೇರ್ಕೊಂಡು ನೀವು ಆ ಶಾಲೆಗೆ ಹೋಗಿ ಆ ಶಿಕ್ಷಕರ ಸೇವೆಯನ್ನ ಸ್ಮರಣೆ ಮಾಡಿ ನೀವು ಅವರಿಗೆ ನಿಮ್ಮ ಅತ್ಯಲ್ಪ ಕಾಣಿಕೆಯನ್ನ ನೀಡಿ ಸನ್ಮಾನ ಮಾಡಬೇಡ್ರಿ. ಅವ್ರಿಗೂ ಒಂದು ಸನ್ಮಾನದ ನಿವೃತ್ತಿಯ ಸಂದರ್ಭದೊಳಗ ನಮ್ಮ ಜೊತೆಗೆ ನಮ್ಮ ಸಂಘಟನೆ, ನಮ್ಮ ಶಿಕ್ಷಕರು, ನಮ್ಮ ಶಿಷ್ಯ ಬಳಗ ಇರ್ತಾರೆ ಅಂತಕ್ಕಂಥ ತೃಪ್ತಿ ಭಾವನೆ ಅವರಲ್ಲಿ ಬರುತ್ತೆ. ನೀವು ಈ ಕಾರ್ಯ ಯಾಕೆ ಮಾಡಬಾರ್ದು ಅಂತೇಳಿ ಸಜೆಷನ್ ನಮ್ಗೆ ಅವತ್ತೇ ಕೊಟ್ರು. ನೆಕ್ಸ್ಟ್ ಡೇ, ವೆರಿ ನೆಕ್ಸ್ಟ್ ಡೇ ಇದ್ದಾನೆ ನಾವು ಈ ಕಾರ್ಯಕ್ರಮವನ್ನ ಈ ತಾಲೂಕಿನೊಳಗೆ ಹಮ್ಮಿಕೊಂಡಿದ್ವಿ ಅಧ್ಯಕ್ಷರೇ.
93ರಲ್ಲಿ ಇವರು ಗ್ರಾಮ ಪಂಚಾಯತಿ ಚುನಾವಣೆ ಸಂದರ್ಭದಲ್ಲಿ ನಿಂತು ಅತ್ಯಂತ ಬಹುಮತದಿಂದ ಆರಿಸಿ ಬಂದಿರತಕ್ಕಂಥ ಮಹಾನ್ ವ್ಯಕ್ತಿ. ಆದರೆ ಗ್ರಾಮ ಪಂಚಾಯತಿಯಲ್ಲಿ ಇದ್ದು ಜನಸೇವೆ ಮಾಡುವ ಸಂದರ್ಭದಲ್ಲಿ ರಾಯಚೂರು ಜಿಲ್ಲೆಯ ಅಂತಕ್ಕಂಥ ಗ್ರಾಮಕ್ಕೆ ಇವರು ಸಂಗನಾಳ್ ಗ್ರಾಮದಲ್ಲಿ ವರ್ಗವಾಗಿ ಬಂದು ಇಲ್ಲಿ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಶಾಲೆ ನೇತೃತ್ವ ಬೇಲೇರಿ ಸಂಘ.
ಎಲ್ಲ ಅಭ್ಯಾಗತ ಹೆಚ್ಚಿ ನಮಸ್ಕಾರ. ಹಾಗೂ ಈ ಒಂದು ಬದುಕಿನ ಹಾದಿಗೆ ಹೂವ ಹಾಸಿ ಬದುಕನ್ನು ಉಜ್ವಲಗೊಳಿಸಿದ ನನ್ನ ಗುರುಗಳಾದ ಸತೀಶ್ ಸರ್ ಅವರಿಗೆ ಕೂಡ ಅನಂತ ಪ್ರಣಾಮಗಳನ್ನು ಸಲ್ಲಿಸ್ತೇನೆ. ಇವತ್ತು ಬೆಳಗ್ಗೆ ಬಂದ ತಕ್ಷಣ ನಾನು ಅವರಿಗೆ ಪಾದಕ್ಕೆ ನಮಸ್ಕರಿಸಿ ಹಣೆ ಹಚ್ಚಿ ನಮಸ್ಕರಿಸಿದೆ. ಅವರ ಪಾದದ ಧೂಳು ಈ ಹಣೆಗೆ ತಾಕ್ತು, ಅದೊಂದು ಸಾಕು, ಇನ್ನು ಮುಂದಿನ ಬದುಕು ಮತ್ತಷ್ಟು ಬೆಳಕಾಗತ್ತೆ ಅಂತ ನಾನು ಭಾವಿಸ್ತೀನಿ. ಯಾಕೆಂದ್ರೆ ಇಡೀ ಬದುಕಿಗೆ ಶಕ್ತಿ, ಒಂದು ಗೊಂಬೆಗೆ ಶಕ್ತಿ ನೀಡಿ ಬಿಡ್ತೀವಲ್ಲ ಹಂಗೆ ಅಂಥದ್ದೊಂದು ಶಕ್ತಿ ನೀಡಿ ಬಿಟ್ಟವರು ನನ್ನ ಗುರುಗಳು. ನಾನು 5ನೇ ತರಗತಿ ಇದ್ದಾಗ ಅವರು ನಮ್ಮ ಊರ್ ಶಾಲೆಗೆ ಬಂದರು. ಅವ್ರು ಬರ್ತಾ ಇರ್ಬೇಕಾದ್ರೆ ಹೆಂಗಿರ್ತಿತ್ತು ಅಂದ್ರೆ, ಒಂದು ಪವರ್ ಸ್ಟೇಷನ್ ಮನುಷ್ಯ ರೂಪ ತಾಳಿ ನಡ್ಕೊಂಡು ಬಂದ್ರೆ ಹೆಂಗಿರುತ್ತೋ ಹಂಗೆ ನಾವು ಗ್ರೌಂಡಲ್ಲಿ ಆಟ ಆಡ್ತಿರ್ಬೇಕಾದ್ರೆ ಅವ್ರು ಬಂದ ತಕ್ಷಣ ಓಡೋಗಿ ಅವ್ರು ಬ್ಯಾಗ್ ಇಸ್ಕೊಂಡು ಅವ್ರ ಜೊತೆಗೇನೆ ಓಡಿ ಬರ್ತಾ ಇದ್ವಿ. ನಾವು ಎಲ್ಲಿ ಇಲ್ಲದ ಶಕ್ತಿ ಅವ್ರು ನೋಡಿದ ತಕ್ಷಣ ಬಂದ್ಬಿಡೋದು. ಅಂಥದ್ದೊಂದು ಅಪಾರವಾದ ಮತ್ತು ಗಾಢವಾದ ಚೈತನ್ಯಮುಖವಾದ ಪ್ರಜ್ಞಾಪೂರ್ವಕವಾದ ಶಕ್ತಿಯನ್ನ ಅವರು ನಮಗೆ ಧಾರೆ ಎರೆದಿದ್ದಾರೆ. ಈ ಕಾರಣಕ್ಕೆ ಜೀವನ ಪೂರ್ತಿ ಅವರಿಗೆ ನಾನು ಪ್ರಣಾಮಗಳನ್ನ ಸಲ್ಲಿಸಿದ್ರು ಕೂಡ ಅದು ಏನಾಗುತ್ತೋ ಅತಿಶಯೋಕ್ತಿ ಅಲ್ಲ. ಗುರು ಅಂದ್ರೆ ಗುರು, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ ಮಾತಿದೆಯಲ್ಲ, ಹಂಗೆ ಒಂದಕ್ಕೆ ನಾವು ಅರ್ಪಿಸದೆ ಹೋದರೆ ಯಾವುದು ನಮಗೆ ಸಿಗಂಗಿಲ್ಲ. ದೇವಸ್ಥಾನಕ್ಕೆ ಹೋದ ತಕ್ಷಣ ನಾವು ಭಕ್ತರು ಹೇಗಾಗ್ತೀವೋ ಹಂಗೆ ಈ ಶಾಲೆಗೆ ಬಂದ್ರೆ ನಾನು ಭಕ್ತ, ಅವರು ದೇವಸ್ಥಾನದಲ್ಲಿ ಕುಳಿತ ಶಿವ ಪಾರ್ವತಿ ಇದ್ದಂಗೆ, ನಾನು ಮುಂದೆ ಧ್ಯಾನಸ್ಥವಾಗಿ ಕುಳಿತ ನಂದಿಯ ಹಾಗೆ. ಇಲ್ಲಿ ಬಂದ ತಕ್ಷಣ ನಾನಿವತ್ತು ಶಿಕ್ಷಕ ಆಗಿದ್ದೀನಿ, ಅದು ಅವರ ಕೃಪೆ ಮತ್ತು ಆಶೀರ್ವಾದ. ಇದೇ ಮೌಲಾನ ಶಾಲೆಯ ಪ್ರಭಾರ ಮುಖ್ಯೋಪಾಧ್ಯಾಯನಾಗಿದ್ದೀನಿ. ಎಲ್ಲವೂ ನನ್ನ ಬದುಕಿಗೆ ಕೊಟ್ಟಿದ್ದು ಆ ಗುರುಗಳ ಕೃಪಾಶೀರ್ವಾದ. ಇವತ್ತು ನನಗೆ ಇಡೀ ಸಮಾಜದಲ್ಲಿ ಒಂದು ಗೌರವ ಸಿಗುತ್ತೆ ಅಂದ್ರೆ ಆ ಗೌರವದ ಕಾರಣೀಭೂತ ಶಕ್ತಿ ಯಾವ್ದಾದ್ರು ಇದ್ರೆ ಸರ್. ಹೇಳ್ತಾ ಹೋಗ್ಬಿಟ್ರೆ.
ಸಾಕಾರ ಮೂರ್ತಿಯನ್ನು ಮಾಡಲು ಬಹಳಷ್ಟು ವರ್ಷಗಳ ಕಾಲ ಶ್ರಮವಹಿಸಿರುವಂಥ ಹಿರಿಯರಾಗಿರ್ತಕ್ಕಂಥ ಶ್ರೀಯುತ MR ಈರಣ್ಣವರೇ ಹಾಗೂ PGB ಸಹ ವ್ಯವಸ್ಥಾಪಕರಾಗಿರ್ತಕ್ಕಂಥ ಶ್ರೀಯುತ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರುವಂಥ ಮಾನ್ಯರೇ, ಕಸಾಪ ಅಧ್ಯಕ್ಷರೇ, ವಿವಿಧ ಶಾಲೆಯ ಗುರುಗಳೇ, ಗುರುಮಾತೆಯರೇ, ಅವರ ಧರ್ಮಪತ್ನಿಯವರೇ, ಜೊತೆಗೆ ಮುದ್ದು ಮಕ್ಕಳೇ ಹಾಗೂ ಮಾಧ್ಯಮ ಸ್ನೇಹಿತರೆ, ಸತೀಶ್ ಪಾಟೀಲ್ರವ್ರನ್ನ ಕುರಿತಂತೂ ಮಾತಾಡೋದಂತಂದ್ರೆ ಬಹುಶಃ ಕಷ್ಟದ ಕೆಲಸ ಅಂತ ನಾನು ಅನ್ಕೊಂಡೇನೆ. ಸತೀಶ್ ಪಾಟೀಲ್ರು ಬಹುಶಃ ಎಲ್ಲಿ ಕಾಣಿಸಿಕೊಳ್ಳದೇ ಇರತಕ್ಕಂಥ ಅಗಮ್ಯ ಚೇತನ ಶಕ್ತಿ ಅದೊಂದು. ಎಲ್ಲಿ ಕಾಣಿಸಿಕೊಳ್ಳದೇ ಇರುವ ಅಗಮ್ಯ ಚೇತನ ಶಕ್ತಿ. ಇದನ್ನು ಬಹಳಷ್ಟು ಈ ಶಬ್ದವನ್ನು ಬಹಳ ಮನದೊಳಗೆ ಇಟ್ಕೋಬೇಕಾಗತ್ತೆ. ಇದನ್ನು ನೋಡಿದವರಿಗೆ ಮತ್ತು ಅನುಭವಿಸಿದವರಿಗೆ ಮಾತ್ರ ಅದರ ಸತ್ಯ ದರ್ಶನ ಗೊತ್ತಾಗತ್ತ. ಯಾಕೆ ಮಾತು ಹೇಳ್ತೀನಿ ನಾನು ಅಂತಂತಂದ್ರೆ, ಬಾಹ್ಯವಾಗಿ ಬಹಿರಂಗವಾಗಿ ಯಾವುದೇ ಗೋಜು ಗೊಜಲುಗಳಲ್ಲಿ ಕಾಣಿಸದೇ ಕೊಳ್ಳದೆ ಅತ್ಯಂತ ಪ್ರಮುಖ ಕೆಲಸಗಳಲ್ಲಿ ಹಿನ್ನೆಲೆಯಾಗಿ ಪ್ರಮುಖ ಪಾತ್ರವನ್ನು ವಹಿಸಿರುವಂಥ ಬಹಳಷ್ಟು ಸಂದರ್ಭದೊಳಗ ಇದನ್ನ ಮತ್ತೊಮ್ಮೆ ನಾನು ನಿಮ್ಗೆ ನೆನಪು ಮಾಡ್ಕೊಳ್ಳೋಕೆ ಇಚ್ಛೆ ಪಡ್ತೀನಿ. ಅದರಲ್ಲಿ ವಿಶೇಷವಾಗಿ ಕುಕ್ನೂರವರು ಇದ್ರೆ ಅದರ ಹಿನ್ನೆಲೆ ಅರ್ಥ ಆಗುತ್ತೆ. ಮೂಲತಃ ಅವರ ಕುಟುಂಬ ಸ್ವತಂತ್ರ ಪೂರ್ವದಿಂದಲೂ ಕೂಡ ಸಮಾಜ ಸೇವೆಯಲ್ಲೇ ಇಡೀ ತಮ್ಮ ಬದುಕನ್ನ ಸವಿದಿರುವಂಥ ಒಂದು ಕುಟುಂಬ. ಬಹುಶಃ ಸತೀಶ್ ಅವ್ರಿಗಿಂತೂ ನನಗೆ ಅತ್ಯಂತ ಪ್ರೀತಿಗೆ ಅಭಿಮಾನಕ್ಕೆ ಒಳಗಾದವರು ಅಂತಂದ್ರೆ ಅವರ ತಂದೆ ಹನುಮಂತರಾವರು.
ಬಹಳಷ್ಟು ಇಷ್ಟಪಡುವಂಥ, ನಾನು ಇಷ್ಟಪಡುವಂಥ ಈ ಕುಕನೂರಿನ ಹಿರಿಯ ನಾಗರಿಕರಲ್ಲಿ ಅವರು ಕೂಡ ಒಬ್ಬರು ಗಣ್ಯ ಸ್ಥಾನದೊಳಗಿರ್ತಕ್ಕಂಥ ಹನುಮಂತರವರು. ಇಡೀ ಗ್ರಾಮದ ಸಾರ್ವಜನಿಕವಾಗಿ ಯಾವುದೇ ತಂಟೆ ತಕರಾರುಗಳಿದ್ರ, ಯಾವುದೇ ವ್ಯಾಜ್ಯಗಳಿದ್ರ ಅತ್ಯಂತ ಸರಳವಾಗಿ ಬೆಣ್ಣೆಯಲ್ಲಿ ಕೂದಲು ತೆಗೆದ ಹಾಗೆ ಅದನ್ನು ಬಗೆಹರಿಸಿರುವಂಥ ಮತ್ತು ನಿರ್ವಹಿಸಿರುವಂಥ ಒಂದು ಶಕ್ತಿ ಹನುಮಂತರವರಿಗಿತ್ತು. ಅದೇ ಒಂದು ಶಕ್ತಿ ಧಾರೆ ಎರೆದು ಬಹುಶಃ ಸತೀಶ್ ಅವ್ರು ಮಾಲಿ ಪಾಟೀಲ್ರಿಗೆ ಬಂದೈತಿ.